ಟೆಂಪೋ ದ್ವಿಚಕ್ರ ವಾಹನ ನಡುವೆ ಭೀಕರ ಅಪಘಾತ, ಸವಾರ ಓರ್ವ ಸಾವು, ಓರ್ವನಿಗೆ ಗಂಭೀರ ಗಾಯ. ಚೇಳೂರು ತಾಲೂಕಿನ ಪೆದ್ದೂರು ಗ್ರಾಮದ ಬಳಿ ಟೆಂಪೋವೊಂದು ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ದ್ವಿಚಕ್ರ ವಾಹನ ಸವಾರ ಸ್ಥಳದಲ್ಲಿ ಮೃತಪಟ್ಟು ಸಹ ಸವಾರ ಗಾಯಗೊಂಡ ಘಟನೆ ನಡೆದಿದೆ. ಚೇಳೂರು ತಾಲೂಕಿನ ನಲ್ಲಗುಂಟ್ಲಪಲ್ಲಿ ಗ್ರಾಮ ಸಮೀಪ ಪೆದ್ದೂರು ಗ್ರಾಮದ ಬಳಿ ನಡೆದ ಈ ಘಟನೆಯಲ್ಲಿ ನಲ್ಲಗುಂಟ್ಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗುಂಡ್ಲಪಲ್ಲಿ ಗ್ರಾಮದ ಇಪ್ಪತ್ನಾಲ್ಕು ವರ್ಷದ ಗಣೇಶ್ ವೆಂಕಟರಮಣಪ್ಪ ಎಂದು ಗುರುತಿಸಲಾಗಿದೆ. ಈತನೊಂದಿಗೆ ಪ್ರಯಾಣಿಸುತ್ತಿದ್ದ ಅದೇ ಗ್ರಾಮದ ಇಪ್ಪತ್ತೈದು ವರ್ಷದ ನಾಗಾರ್ಜುನ ಗಾಯಗೊಂಡಿದ್ದು, ಈತನನ್ನ ಪ್ರಥಮ ಚಿಕಿತ್ಸೆಗಾಗಿ ಚೇಳೂರು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಬಾಗೇಪಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮೃತ ವ್ಯಕ್ತಿಯನ್ನ ಬಾಗೇಪಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗಾಗಿ ರವಾನಿಸಲಾಗಿದ್ದು, ಈ ಕುರಿತು ಚೇಳೂರು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. Ravikumar, N K S T V four news, Chintamani.
ಹೇಳಿ, ಏನು ನಿಮ್ಮ ಹೆಸರು?
ನಮ್ಮ ಹೆಸರು ನಾಗಾರ್ಜುನ್ ಸರ್.
ಹಾಂ, ಯಾವ ಊರು? ಗುಂಡ್ಲಪಲ್ಲಿನಾ?
ಗುಂಡ್ಲಪಲ್ಲಿ ಸರ್.
ಈ ಪೆದ್ದೂರು ಗುಂಡ್ಲಪಲ್ಲಿ.
ಪೆದ್ದೂರು ಗುಂಡ್ಲಪಲ್ಲಿ ಸರ್.
ಏನಾಗಿದೆ? ಆಕ್ಸಿಡೆಂಟ್ ಆಗಿದೆ ಅಂತಲ್ಲ?
ಹ್ಞೂ ಸರ್, ಅವನೇ ಟೆಂಪೋ ಅವನೇ ಸ್ಪೀಡಾಗಿ ಬಂದು ಹೆವಿ ಸ್ಪೀಡಾಗಿ ಟರ್ನಿಂಗಲ್ಲಿ ಸರ್.
ಯಾವ ಟೆಂಪೋ? ಯಾವ ಟೆಂಪೋ?
ಅಂದಾಜು ಒಂದು ನಾಲ್ಕು
Four not seven.
ಹಾಂ, ಯಾವ ಊರು?
ನಾಲ್ಕು ಗಂಟೆಯಲ್ಲಿ ಸರ್.
ಅಲ್ಲ ಅಲ್ಲ, ಯಾವ ಟೆಂಪೋ ಅಂತ, ಇದು ಯಾವ ಊರ್ದು ಅಂತ ಗಾಡಿ ಇದೆ ಟೆಂಪೋ ಏನಾದ್ರು?
ನಲ್ಗುಂಟ್ಲಪಲ್ಲಿ ಅನ್ಕೊಂತೀನಿ ಸರ್.
ನಲ್ಗುಂಟ್ಲಪಲ್ಲಿ.
ಹ್ಞೂ ಸರ್. ಡ್ರೈವರ್ ಬಂದು ಬೇರೆ ಗುಂಡ್ಲಪಲ್ಲಿ ಅವನು.
ಹಾಂ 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 ನೀವು
ಹ್ಞೂ ಸರ್, ಅವನೇ ಜಾಸ್ತಿ ಸ್ಪೀಡಾಗಿ ಬಂದ ಟರ್ನಿಂಗಲ್ಲಿ ಸೀದಾ ಗುದ್ದಿದ ಸರ್.
ಹಾಂ ಹಾಂ ನೀವು ಎಲ್ಲಿ ಹೋಗ್ತಾಯಿದ್ರಿ?
ನಾವು ಈಶಾ ಫೌಂಡೇಶನ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಸರ್.
ಓ, ಊರಿಂದ ಈಶಾ ಫೌಂಡೇಶನ್ಗೆ ಹೋಗ್ತಾ.
ಹ್ಞೂ ಸರ್.
ಅವು ಯಾವ ಕಡೆಯಿಂದ ಬರ್ತಾಯಿತ್ತು ಆ ಗಾಡಿ?
ಆ ಚಿಂತಾಮ್ ಪಾಲ್ಕೆರೆ ಕಡೆಯಿಂದ.
ಪಾಲ್ಕೆರೆ ಕಡೆಯಿಂದ ನಿಮ್ಮೂರ ಕಡೆ ಬರ್ತಾಯಿತ್ತು.
ಹ್ಞೂ ಸರ್.
ಏನು ಸ್ಪೀಡ್ ಇತ್ತಾ ಗಾಡಿ?
ಹ್ಞೂ ಸರ್, ಹೆವಿ ಸ್ಪೀಡಾಗಿ ಬರ್ತಾಯಿದ್ನು ಅವನು.
ಹಾಂ,
Alpha returning.
ಏನು ಮಾಡ್ದೆ ನಿಮಗೆ?
ಬಂದು ಗುದ್ದಿದ ಸರ್ ಸೀದಾ.
ಹೌದು, ಸರಿ. ಇನ್ನೊಬ್ಬರು ಇನ್ನೊಬ್ರು ಏನಾಗಿದೆ ಅದು ಗೊತ್ತಾ ನಿಮಗೆ?
ಅವ್ನು ಸ್ಪಾಟ್ ಔಟ್ ಸರ್.
ಏನು ಅವ್ರ ಹೆಸ್ರೇನು?
Ganesh G V G V ಸರ್, ಒಂದು ಇಪ್ಪತ್ನಾಲ್ಕು.
Ganesh G V. ಎಷ್ಟಾಗಿದೆ ವಯಸ್ಸು ಅವ್ರಿಗೆ? ಇಪ್ಪತ್ತ್ನಾಲ್ಕು.
ಹ್ಞೂ ಸರ್.